ನೇ ಮಗ, ಅದೇನು ಅರ್ಜೆಂಟು ಬಾ ಅಂತಂದಲ್ಲ, ಏನೇ? ನೇ ಅಕ್ಕ, ಅದೇ ಕಣ್ಣೆ, ಅದೇ ಇದು ಪಾರ್ವತಿ ಬಟ್ಟೆ ಒಗೆಯಕ್ಕೆ ಹೋಗೋಳೆ, ಬಟ್ಟೆ ಹಾರಕ್ಕೆ ಹೋಗೋಳೆ, ಹಿಂದಕ್ಕೆ ಹೋಗೋಳೆ ಬಟ್ಟೆ ಹಾರಕಕ್ಕೆ. ಅವಳು ಬರಾಗಂಟವ. ಈಗ ಹೋಗಿ ರೂಮಲ್ಲಿ ಕಿಟಕಿ ಬಾಗ್ಲು ಹಚ್ಬಿಡು, ಆಯ್ತಾ? ಕಿಟಕಿ ಬಾಗ್ಲು ಹಚ್ಬಿಟ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ಬಂದ್ಬಿಡು. ಬಾಗ್ಲು ಹಚ್ಬಿಟ್ಟು ಅವಳು ಒಳಗೆ ಹೋದ ತಕ್ಷಣವ ಬೆಂಕಿ ಅಟ್ಟಿ ಬೆಂಕಡ್ಡಿ ಕೀರ್ಬಿಟ್ಟು ಒಳಗೆ ಹಾಕ್ಬಿಡದ. ಹೆಂಗಿರುವೆ ನಂದಿನಿನೂ ಇಟ್ಟಿರಲಿಲ್ಲ. ಅವಳು ಗಂಡನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿಲ್ವಾ, ಮಗಿಗೆ ಡ್ರಾಪ್ ಹಾಕಿಸ್ಕೊಬತ್ತೀನಿ ಅಂತ ಅವ್ರು ಹಾಕಿಸ್ಕೊ ಬರಲಿ. ಅಲ್ಲಿ ಗಂಟೆ ಕೆಲಸ ಮಾಡಿ ಮುಗಿಸ್ಬಿಡದ. ಏನಂದಿಯೇ? ಆಮೇಲೆ ದರ್ದ್ರ ಮುಂಡೆ ಇದು ಸೌತಿ ಮುಂಡೆ ಅವಳು ಇದ್ದಿದ್ರೆ ಒಟ್ಟಿಗೆ ಒಮ್ಮ ಇಬ್ರು ಕಳಿಸ್ಬೋದಾಗಿತ್ತು ಶಿವನ್ ಪಾದವ. ಅವಳು ಇಲ್ಲ, ಏನಾರು ಮಾಡೋಕ್ಕಾಯ್ತದೆ. ಈಗ ಸದ್ಯಕ್ಕೆ ಇವ್ಳು ಕೆಲಸ ಮುಗಿಸು. ಹೇಳ್ದ ನೀನು ಫೋನ್ ಮಾಡಿಬಿಟ್ಟು ತಮ್ಮಲಟ್ಟಿಗೆ ಹೇಳಿದ್ನಲ್ಲ. ಅಯ್ಯೋ ಬಾ, ಒಂದ್ಸಲ ನೋಡ್ಬೇಕು ಅಂತವ. ಅದಿರ್ಲಿ, ಈಗ ಕೆಲಸ ಮುಗ್ಸದ ನಡಿ. ಹಂಗ್ರಿ ಯಾರು ಇಲ್ಲ ರೂಮಲ್ಲಿ ನಿಮಗ? ನಾನು ಇಲ್ಲಿ ನಿಂತ್ಕೊಂಡು ನೋಡ್ಕೊತಾ ಇರ್ತೀನಿ. ಹೋಗು, ಹೋಗಿದ್ದು ಗ್ಯಾಸ್ ಆನ್ ಮಾಡಿ ಬಾ, ಹೋಗು. ಅಲ್ಲ ಕಣ್ಣೆ ಯಾಕೆ, ನಾನು ನೋಡ್ಕೊತಾ ಇರ್ತೀನಿ, ಹೋಗು ನೀನು, ನಿನಗೆ ಗೊತ್ತಾಯ್ಕಿಲ್ಲ. ನೇ ಮಗ, ಅಲ್ಲಿ ರೂಮ್ಗೆ ಹೆಂಗೆ ಹೋಗೋದು? ನೀನಾದ್ರೆ ಸರಿ ಆಯ್ತದೆ, ನಾನು ಹೆಂಗೆ ಹೋಗನೆ? ಹೋಗು, ಗ್ಯಾಸ ಹುಷಾರಾಗಿ ಆನ್ ಮಾಡಿ ಬಾ. ಯಾಕ, ನಾನು ಹೋಗೋದ್ಕಿಂತ ನೀ ಸರಿ ಕನಕ. ಇಲ್ಲಿ ಅವಳು ಬಂದ್ಗಿಂದ್ರೆ ನಿನಗೆ ಗೊತ್ತಾಯ್ಕಿಲ್ಲ, ಮೇಲ್ಗೆ ಬಂದ್ಬಿಡ್ತಾಳೆ. ನಾನು ನೋಡ್ಕೊತಾ ಇರ್ತೀನಿ, ಜಲ್ದಿ ಆನ್ ಮಾಡಿ ಬಂದ್ಬಿಡು. ಅವಳು ಬರಗಂಟೆ ಈಗ ತಾನೇ ಓದು, ಒಂದು ಬಕೆಟ್ ತುಂಬಾವೆ ಬಟ್ಟೆ ಹಾರಾಕೊಟ್ಟು ಬರಗಂಟೆ ಒಂದು 5-10 ನಿಮಿಷ ಆಯ್ತದೆ. ಈಗ ಆನ್ ಮಾಡಿಬಿಟ್ರೆ ಗ್ಯಾಸ್ ಎಲ್ಲವ ತುಂಬ್ಕೊಂಡು ರೂಮಲ್ಲಿ ತುಂಬ್ಕೊ ಕೂತಿರ್ತದೆ. ಅವಳು ಒಳಗೆ ಹೋದ ತಕ್ಷಣವೇ ನಾವು ಬೆಂಕಿ ಹಾಕ್ಬಿಟ್ಟು ಆಚೆ ಕೊಟ್ಬಿಡದೆ. ಗ್ಯಾಸ್ ಕತ್ಕೊಬಿಡ್ತು, ಗ್ಯಾಸ್ ಕತ್ಕೊಬಿಡ್ತು ಅಂತವೆ. ಎಲ್ಲವ ಮನೆ ಎಲ್ಲವ ಸುಟ್ಟೋದ್ರೆ ಹೋಗ್ಲಿ, ನಮಗೇನು? ಇದು ನಮ್ಮ ಮನೆಯೇ, ಬಾಡಿಗೆಗಿರೋ ಮನೆ ತಾನೇ. ಏನಾರು ಹಾಳಾಗೋಗ್ಲಿ ನಮಗೇನು? ಅದೊಂದು ರೂಮ್ ತಾನೇ, ಹಾಳಾದ್ರೆ ಹಾಳಾಗೋದು ಏನು, ಎಲ್ಲವ ಹಾಳಾಯ್ತದೆ. ಏನಾರು ಆಗಲಿ, ಒಟ್ಟಿಗೆ ಅವಳನ್ನ ನಿಗ್ರಹಿಸ್ಬೇಕು ಅಷ್ಟೇ. ಅದಿದ್ರ ಬಗ್ಗೆ ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಬೇರೆ ಏನಾರು ಔಷಧಿ ಔಷಧಿ ಹಾಕಿದ್ರೆ ಗೊತ್ತಾಯ್ತದೆ ಏನು ಎತ್ತ ಅಂತವ. ಇನ್ನು ಇದಾದರೆ ಸಿಲಿಂಡ್ರು ಕಸ್ಕಿಸಕ್ಕೆ ಹೋಗಿದ್ರೇನೋ, ಅದಕ್ಕೆ ಲೀಕ್ ಆಗ್ಬಿಟ್ಟು ಬ್ಲಾಸ್ಟ್ ಆಗ್ಬಿಟ್ಟದೆ ಅಂತ ಏನೇನಾರು ಅಂತ ಇರ್ತಾರೆ. ಅಲ್ವಣೆ ಅಕ್ಕ, ನೀನೇ ಕೊಟ್ಟಿದ್ದು. ಹೋಗು, ನೀನೇ ಆನ್ ಮಾಡಿ ಬಾ, ಹೋಗು. ನೀನು ತಲೆಗೆಲ್ಲ ಕೆಡಿಸ್ಕೋಬೇಡ, ನಾನು ಇಲ್ಲಿ ನೋಡ್ಕೊತಾ ಇರ್ತೀನಿ. ಇಲ್ಲಾಂದ್ರೆ ಏನಾಯ್ತದೆ ಅಂದರೆ ನಿನಗೆ ಗೊತ್ತಾಯ್ಕಿಲ್ಲ. ಅವಳು ಒಂದೇ ಸಲ ಬಂದ್ಬಿಟ್ರೆ ಆಮೇಲೆ ಇಬ್ರು ಸಿಗಾಕ ಮನಿಕತ್ತೀವಿ. ಏನಕ್ಕೆ ಹೋಗಿರಿ ಹಂಗೆ ಹಿಂಗೆ ಅಂತೇಳಿ. ನಡಿನೇ ಅಕ್ಕ, ಜಲ್ದಿ ಹೋಗು ನಡಿ. ಇನ್ನೇನು ಮಾಡಿ ಇಲ್ಲೇ ನಿಂತ್ಕೊಂಡು? ನಮ್ಮ ಕೆಲಸ ಆಗವತ್ತು ಸುಮ್ಮನೆ ಇಲ್ಲೇ ನಿಂತ್ಕೊಂಡು ಕಾಲ ಕಳ್ಕೊಂಡು ನಿಂತ್ಕೊಳಕ್ಕಾಗದ? ನೀನು ಒಳೆಯ ಕಣ್ಣೆ ಅಕ್ಕ, ನೀನು ಏಡುವೆ ಅತ್ತಾಗಿತ್ತಾಗಿ ಹಿಂಗೆ ಆಡ್ತಾ ನಿಂತ್ಕೊಂಡ್ರೆ ನೀನು ಒಂದು ಕೆಲಸ ಮಾಡೋಕ್ಕೂ ಬೊಗ್ಗಲ್ವಳ್ನೆ ಅಕ್ಕ ನೀನು. ಅದಕ್ಕೆ ಹಿಂಗೆ ಅಡಿಯ ನೀನು ಒಂದು ಕೆಲಸ ಮಾಡೋಕ್ಕೂ ಬೊಗಕ್ಕಿಲ್ಲಕಂತ ತಕೋ ನೀನು. ಹಂಗಲ್ಲ ಕಣೆ ಮಗ, ನಾನು ಅವಳ ರೂಮ್ಗೆ ಒಂದ್ಸಲ ಹೋಗಿಲ್ವಲ್ಲ. ಆ ರೂಮ್ಗೆ ಹೋಗಿ ನಂಗೇನು ಅಭ್ಯಾಸ ಇಲ್ವಲ್ಲ. ಅದಕ್ಕೆ ನೀನಾದ್ರೆ ಅವತ್ತೆಲ್ಲ ಹೋಗಿದೆ ಅಂತೆಲ್ಲ ಕೇಕಿಸ್ಕೊಬರಕ್ಕೆ ಗೊತ್ತಾಯ್ತದೆ ನಿನಗೆ. ಯಾಕೆ ಹೋಗಿ ಗ್ಯಾಸ್ ಆನ್ ಮಾಡಿ ಬರೋಕ್ಕೂ ಒಂದು ದೊಡ್ಡ ಗನಂದರಿ ಕೆಲಸವ. ಇದೊಳಗೆ ಚೆನ್ನಾಗಿ ನಾಟ್ಕಾಡ್ತಿದ್ದಕ್ಕಂತ ತಕೋ. ಅಲ್ಲ ಅಲ್ಲ ಕಣ್ಣಿ ಯಾಕೆ, ಗ್ಯಾಸ್ ಆನ್ ಮಾಡೋದು ಒಂದು ದೊಡ್ಡ ಕೆಲಸನೇ. ಆನ್ ಮಾಡಿ ಬಂದಿಯಾ ಬರಕಿಲ್ವ ಹೇಳಿಗ ನೀನು? ಸರಿ ತಾಳೆ ಮಗ, ನಾನೇ ಆನ್ ಮಾಡಿ ಬರ್ತೀನಿ. ನಿನ್ನ ಹಚ್ಕೊಂಡು ನಿಂತ್ಕೊಂಡ್ರೆ ಆಯ್ಕಿಲ್ಲ ಇಲ್ಲಿ. ನೀನು ಆಡಿ ಚೋಡಿ ಆಡ್ತಾನೆ ನಿಂತ್ಕೊತಿದ್ದಿ. ತಳು, ನಾನೇ ಆನ್ ಮಾಡಿ ಬರ್ತೀನಿ. ಹುಸಿ ಹುಷಾರಾಗಿ ನೋಡ್ಕೊ ಬಂದ್ಗಿನ್ಬಿಟ್ಟಳು. ಅಯ್ಯೋ ಇಲ್ಲ ಕತ್ತು, ಹೋಗು, ಹುಷಾರಾಗಿ ನೋಡ್ಕೊತೀನಿ. ಅದಕ್ಕೆ ಅಲ್ವಾ. ಇನ್ನುವೇ ನಂದಿನಿ ಬರೋಕೆ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಬೇಕು. ಒಂದು ಗಂಟೆನೋ ಮಧ್ಯಾಹ್ನ ಆದದೇನೋ. ಇನ್ನೂ ಅವ್ರು ಹೋಗಿ ಎಷ್ಟು ದೂರ ಹೋಗಿ ಇನ್ನೂ ಹಾಕಿಸ್ಕೊಂಡು ಬರೋ ಗಂಟೆ ಗೊತ್ತಾಯ್ತದೆ. ಅಲ್ಲಿ ಗಂಟೆ ಕೆಲಸ ಎಲ್ಲ ಮುಗಿಸ್ಕೊಬಿಡ್ಬೇಕು ನಾವು.
ಅಕಸ್ಮಾತ್ ಏನಾರು ಎರಡು ಸುಟ್ಟಿ ಕರ್ಕ್ಲು ಪರ್ಕ್ಲು ಆದರೆ ನಂದಿನಿಯ ಸೂರಿ ಮನೆ ಕಳಿಸ್ಬಿಡೋದೆ. ಅಲ್ಲೇ ರಾಣಿ ಬೊಂಕಿರ್ತಾಳೆ. ಆಮೇಲೆ ಮನೆ ಎಲ್ಲ ಸುಟ್ಟೋಗಿರ್ತದಲ್ಲ, ಆಗ ನಮ್ಮನ್ನು ಕರೀತಾರೆ, ಬನ್ನಿ ಅಂತವ. ನವೀನನ್ನು ಕರ್ಕೊಂಡು ಹೋಗಕ್ಕಾಯ್ತದೆ. ಅಲ್ವಣೆ ಅಕ್ಕ, ಏನಂದಿಯ ನೀನು? ಒಳ್ಳೇದು ಕಣ್ಣೆ ಮಗ, ಒಳ್ಳೇದು. ಆಗ ಇಲ್ಲಾಂದ್ರೆ ನಮ್ಮಟ್ಟಿಗೆ ಕರ್ಕೋಗೋದಕ್ಕಂತ ತಕೋ ನವೀನನ್ನ. ಅಷ್ಟೇನು ಏನದಿದ್ದದು. ಅವು ಹೋಗ್ಬಿಟ್ಟು ಇನ್ನು ಸ್ವಲ್ಪ ದಿವಸ ಆದ್ಮೇಕೆ ಅದೇ ತಂಗಿ ಮಗ ತಮ್ಮನ ಮಗಳವಳಲ್ಲ, ಅವಳನ್ನ ನವೀನನ್ ಕೊಟ್ಟು ಮದುವೆ ಮಾಡದ ಮಾತಾಡದ. ಏನೋ ಆಗಿದ್ದಾಗೋಯ್ತು, ಏನಾದದು ಅಚ್ಚುಕಟ್ಟಾಗಿ ನೋಡ್ಕೊತಾನೆ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಅವನ ಜೊತೆಗೆ. ಅವಳು ಆಸೆಗಳೇ ಭಾರಿಯ, ತಮ್ಮನ ಮಗಳವಳಲ್ಲ, ಅವಳು ಭಾರಿ ಆಸೆಗಳೇ ನವೀನನ್ ಕಂಡ್ರೆ. ಹೇಳ್ತಿದ್ಲು, ಅಲ್ಲಕಂದ ಅತ್ತೆ ಏನು ಮಾಡೋದು, ನವೀನ ಕರ್ಕ ಬಂದ್ಬಿಟ್ಲಲ್ಲ, ನನ್ನ ಆಸೆಗಿದೆ, ಏನು ಮದುವೆ ಮಾಡ್ಕೊಳಕ್ಕಾಗದ ಬಿಡು ಅಂತ ಅಂತಿದ್ಲು. ಅವಳು ಭಾರಿ ಆಸೆಗಳೇ. ನಿನ್ನ ತಮ್ಮ ಒಪ್ಪಿದ್ರೆಷ್ಟು ಬಿಟ್ರೆಷ್ಟು ಅವಳ ಆಸೆಗಳಲ್ಲ. ಅವಳನ್ನ ಕರ್ಕ ಬಂದ್ಬಿಟ್ಟು ಮದುವೆ ಮಾಡಿಸ್ಕೊಳಕಾಯ್ತದೆ. ಏನಂದಿಯ ನೀನು? ಉಂಕಣ್ಣೆ ಅಕ್ಕ, ಹಂಗೆ ಮಾಡಾಕತ್ತದೆ. ಏನು ಮಾಡೋದು ಈಗ? ತಾಳು, ನಾನು ಹೋಗ್ಬಿಟ್ಟು ಆನ್ ಮಾಡಿ ಬರ್ತೀನಿ. ಸರಿ ಕಣ್ಣೆ ಅಕ್ಕ, ಹುಷಾರು. ಸರಿಯಾಗಿ ಎರಡನ್ನೂ ಆನ್ ಮಾಡ್ಬಾ, ಮರ್ತ್ಕೊಬಿಟ್ಟು. ಇಲ್ಲ ಬುಡ್ಡೆ ಮಗ, ನಾನು ಎರಡನ್ನೂ ಆನ್ ಮಾಡಿ ಬರ್ತೀನಿ. ನೀನು ಇಲ್ಲಿ ಹುಷಾರವಳು ಬಂದ್ಬಿಟ್ಟಳು. ಇಲ್ಲಕ್ಕ ತೋಗು, ನಾನು ಇಲ್ಲಿ ಹುಷಾರಾಗಿ ನೋಡ್ಕೊತೀನಂತೆ. ನೀನು ಹೋಗೀಗ. ಹುಷಾರಾಗಿ ನೋಡ್ಕೋಬೇಕು. ಪಾರ್ವತಿ ಮುಂಡೆ ಬಂದ್ಗಿನ್ಬಿಟ್ರೆ ಎಲ್ಲನೂ ಹಾಳು ಮಾಡಿ ಕೊಡಿಸ್ಬಿಡ್ತಾಳೆ. ಸುಮ್ಮನೆ ಅವಳ ಕೆಲಸನೆಲ್ಲ ಹಾಳು ಮಾಡ್ಬಿಟ್ರೆ ಆಮೇಲೆ ಇನ್ನೇನು ಮಾಡೋಕ್ಕತ್ತದು? ಆಮೇಲೆ ಹೆಂಗೋ ನಮ್ಮ ದಾರಿ ಒಂದು ತೋರದೆ, ದೇವ್ರು ಒಂದು ದಾರಿ ತೋರನೆ. ನಮ್ಮ ಒಳ್ಳೆ ಕಾಲ ಹತ್ರ ಬರೋಕೆ ಅಂತಿದ್ರಲ್ಲಿ ನಾವು ಹಿಂಗೆ ಮಾಡೋಕ್ಕಾಗದ? ಉಪಯೋಗಿಸ್ಕೋಬೇಕು ಸದ್ಯಕ್ಕೆ. ಇವನು ಬೇರೆ ಬಂದವನೆ ಅಳಿಮಯ್ಯ, ಅವನಿಗೆ ಏನಾರು ಮಾಡಿ ಗಿಡಿ ಇಕ್ಕದ ಅಂದರೆ ಬೇರೆ ದಿವಸ ಆದರೆ ಆಯ್ತಿಲ್ಲ. ನಂದಿನಿ ಹೊಟ್ಟೆ ಇರ್ತಾಳೆ, ಇನ್ನು ಅಲ್ಲಿ ಗಂಟ ಕಾಯ್ಕ ಕೂತ್ಕೊಳಕ್ಕಾಗದ? ಇವಳು ನಿಗ್ರಸಕ್ಕೆ ಇದೇ ಸಿಕ್ಕಿದ್ದು ಒಂದು ಚಾನ್ಸು. ಅವನಿಗೇನೋ ಕರಿಯನ್ಗೇನೋ ಬರುವ ಬಾಡು ಗಿಡ ಮೀನು ತಿನ್ನಕ್ಕೆ ಅವ್ರ ಒಟ್ಟಿಗೆ ಹೋದ್ರೆ ಅವ್ರ ಒಟ್ಟಿಗೆ ಮಾಡ ಹಾಕ್ತೀನಿ ಅಂತೆ. ಹೇಳಿಡ್ಬೇಕಾಯ್ತು ಅಕ್ಕನಿಗೆ. ಲೇಕ ಅಲ್ಲಿ ಇಲ್ಲಿ ಮೂರಲ್ಲಿ ಕಾಸು ಕಾಸು ಕಿಸಿದ್ರೆ ಇತ್ಕಣೆ, ರೂಮಲ್ಲಿ ಮಡ್ಗಿವ್ನಿ, ಆಮೇಲೆ ಸುಟ್ಕಿಟ್ಟೋಗ್ಬಿಟ್ಟದು ಅಂತವ. ಇಲ್ಲ ಇಲ್ಲ, ಒಂದು ರೂಮ್ ಕತ್ಕೊಂಡ್ರೆ ಒಂದು ರೂಮ್ ಮಾತ್ರ ಕತ್ಕತ್ತದೆ, ಇನ್ನು ಮನೆಯೆಲ್ಲ ಕತ್ಕ ಕೂತ್ಕೊಂಡದ. ನಾನುವೇ ಬುದ್ಧಿ ಇಲ್ಲದೊಳಂಗೆ ಆಡ್ತಾ ಕೂತೀವಿ ಅಂತ ತಕೋ. ಅಲ್ಲ, ಬರೋದು ಬಂದ್ಬಿಟ್ಟೆ. ಒಟ್ಟಿಗೆ ಯಾರೂ ಇಲ್ಲ ಈ ರೂಮಲ್ಲಿ. ಮಗ ಬೇರೆ ಅದೇ, ಇದ್ದೇ ಇರಲಿ. ನನಗೆ ಬೇರೆ ಹೆದರಿಕೆ ಕೂತದಲ್ಲ. ಸುಶೀಲ ಬೇರೆ ಆನ್ ಮಾಡು ಎರಡನ್ನೂ ಅಂತಂದವಳೆ. ಎರಡನ್ನೂ ಒಲೆನೂ ಆನ್ ಮಾಡ್ಬಿಡ್ತೀನಿ ತಾಳು. ಈ ಗ್ಯಾಸು ಆನ್ ಆಯ್ತು, ಇನ್ನು ಚೂರಿದೊಂದು ಆನ್ ಮಾಡ್ಬಿಡ್ತೀನಿ ತಾಳು. ಹೊಂಟೋಗ್ಬಿಡ್ತೀನಿ. ಆಮೇಲೆ ಇಲ್ಲೇ ನಿಂತ್ಕೊಳಕ್ಕಾಗಿಲ್ಲ, ಬಂದ್ಗಿನ್ಬಿಟ್ಟಳು ಆಮೇಕೆ. ನೇ ಅಕ್ಕ, ರೂಮ್ ಬಾಕ್ಲ ಹಚ್ಕೊ ಬಂದ? ಉಂಕಣ್ಣೆ ಮಗ, ರೂಮ್ ಬಾಕ್ಲ ಹಚ್ಕೊ ಬಂದೀವ್ನಿ. ಓ ಚಿವ್ನಿ ಕತೆ ನಡಿ. ಏ ಅಕ್ಕ, ಇತ್ತಾಗ ಬೈಲಿ. ಹಂಗೆ ಇಲ್ಲೇ ಕುತ್ಕೊಂಡು ನೋಡ್ಕತೇರು. ಆ ಮುಂಡೆ ಹೋದ ತಕ್ಷಣ ಬಾ, ಬಾಕ್ಲ ಹಚ್ಬಿಟ್ಟು ಬೆಂಕಿ ಸಾಕ್ಬಿಡದ. ಹಾಕ್ಬಿಟ್ಟು ನಾವು ಓಡ್ಬಿಡದ. ಯಾರಿಗೂ ಗೊತ್ತಾಗಲ್ಲ ಕಣ್ಣೆ. ಏನಾರು ಮಾಡ್ಕೊಳ್ಳಿ, ಜಮ್ಮಯ್ಯ ಅನ್ಲಿ ದಪ್ಪಯ್ಯ ಅನ್ಲಿ, ಒಬ್ರಿಗೂ ಗೊತ್ತಾಗಿಲ್ಲ. ತಲೆ ಕೆಡ್ಸ್ಕೊಬೇಡ.
ಸರಿ ಕಣ್ಣೆ ಮಗ, ಹಂಗೆ ಮಾಡಾಕತ್ತದೆ. ಬಂದ್ಲಾ? ಇಲ್ಲ ಇಲ್ಲ ಕತೆ, ಇನ್ನೂ ಬಟ್ಟೆ ಹಾರಾಕ್ತಾಳೆ, ಹೆಚ್ಚಾಗಿದ್ದ ಬಟ್ಟೆಗಳು ಹಾರಾಕ್ಲಿ. ಅದೇ ಕೊನೆ ಬಟ್ಟೆಗಳು ಹಾರಾಕೋದು ಖುಷಿಯಾಗಿ ಹಾರಕಳ್ಳಿ ಇರ್ಲಿ ಅಕ್ಕ. ಇನ್ನೊಸಿ ಇರ ಸಿಲಿಂಡ್ರ್ ಪಲೆಂಡ್ರ್ ಎಲ್ಲವ ತುಂಬ್ಕೊಳ್ಳಿ, ರೂಮ್ ತುಂಬವ. ಒಂದೇ ಸಲ ದಿಗಿ ದಿಗಿನ ಎತ್ಕೊಳ್ಳಿ, ಚೂರು ಚೂರು ಹತ್ಕೊಂಡ್ರೆ ಚಂದವ. ದಿಗಿ ದಿಗಿನ ಎತ್ಕೊಂಡು ಅವಳು ಕಿರ್ಚಾಡೋದು ಅರ್ಚಾಡೋದು ಬೇಡವ? ನನ್ನ ಜೊತೆಗೆ ನಾಟಕ ಆಡ್ತಾ ಕುತ್ಕೊತಾಳೆ ಕಣ್ಣಿ ಅಕ್ಕ. ಹ್ಞೂ, ನನಗೆ ಹಿಂದೆ ತಿರ್ಕ ಮಾತಾಡೋದು ಅಂದ್ರೆ ಏನು ನನಗೆ? ಹೇ, ಈ ಪಾಠ ಕಲ್ಸಕ್ಕೆ ಬರ್ತಾಳೆ ಅಲ್ಲ, ಈಗ ಹುಟ್ಟಿರೋ ಚೀಕ್ರಿ ಪಾಕ್ರಿಗಳೆಲ್ಲವ ನನಗೆ ಪಾಠ ಕಲ್ಸಕ್ಕಾಗ್ಬಿಟ್ಟ ಕಣ್ಣೆ. ಓಹೋ, ನನಗೆ ಇವ್ರು ಪಾಠ ಕಲ್ಸಕ್ಕೆ ಬಂದರೆ ನಾವು ಕೇಳ್ತಾ ಕೂತ್ಕೊಳ್ಳೋದ ಕೈ ಕಟ್ಕೊಂಡು? ಏನು ಅನ್ಕೊಬಿಡ್ತಾಳೇನೋ ಕಣಯ್ಯ. ಏನು ಹೇಳಿದ ತಕ್ಷಣ ಕೈ ಕಾಲು ಕಟ್ಕೊ ಕೂತ್ಕೊಬಿಡ್ತಾರೆ, ಕೇಳ್ಕೊಂಡು ಹೇಳಿರೋದ್ನೆಲ್ಲ ಅನ್ಕೊಂಡಿದ್ದಾಳೆ. ಸುಮ್ಮನೆ ಮೇಲ್ ಮಾತ್ರವ ಚೆನ್ನಾಗಿ ಇವನಿ ಅಷ್ಟೇ. ಏನು ನಿಜವಾಗ್ಲೂ ಅವಳು ನಮ್ಮ ಅತ್ತೆ ಹಿಂಗೆ ಅವಳೆ, ಎದುರ್ಕೊಬಿಟ್ಟವಳೆ ನನಗೆ ಅನ್ಕೊಬಿಟ್ಟವಳೆ. ಸುಮ್ಮನೆ ಯಾಕೆ ಬೇಕು? ಸುಮ್ಮನೆ ಮನ ಪಡಿಸ್ಕೋಬೇಡ್ದು. ಚೆನ್ನಾಗಿರೋದಿರಬೇಕು, ಮಾಡತ್ತವು ಮಾಡಬೇಕು. ಹ್ಞೂ, ಮಾಡೋದು ಕೆಲಸವ ಮಾಡಬೇಕು, ಚೆನ್ನಾಗಿರತ್ತವು ಇರಬೇಕು. ನಿಮಗ ನಿಮಗ ಅಲ್ಲಿ ನೋಡು, ಒಯ್ತಾ ಕೂತಾಳೆ ನೋಡ್ಲಲ್ಲಿ. ಎಲ್ಲಿ ಅಕ್ಕ ಒಯ್ತಿದ್ದಾಳೆ? ಏ, ಬತ್ತಾವಳೆ ತಗಿ. ಏನು ನಮ್ಮ ಅತ್ತೆಯವರಿಬ್ರು ಈ ಪಾರ್ಟಿ ಖುಷಿಯಲ್ಲಿ ಅವರೆಲ್ಲ, ಏನು ಸಮಾಚಾರ ಕಣ್ಣಾರ? ಭಾರಿ ಖುಷಿಯಲ್ಲಿ ಅವ್ರೆ. ಇಲ್ಲ ಸೂರ್ಯನ ಬಂದವರೆಲ್ಲ, ಅದಕ್ಕೆಲ್ಲ ಭಾರಿ ಖುಷಿ ಆಗ್ಬಿಟ್ಟವ್ರೆ. ನಿಮಗ ನೋಡು ದುರಾಂಕಾರ ಬೇ ಮಾತಾಡ್ತಾನೆ ಹೆಂಗ್ ಹೋಯ್ತಿದ್ದಾಳು? ಅಯ್ಯೋ, ಮಾತಾಡ್ತಾರೆ ಇರ್ಲಿ ಕನ್ನಿ ಅಕ್ಕ. ಹಾಂ, ಇರು ಮಾತಾಡ್ತಾರೆ ಇರ್ಲಿ, ಉಳ್ಳಾರು ಮಾತಾಡ್ಸ್ನಿಲ್ಲ ಅಂತಿದ್ರು. ಇವತ್ತು ಒಂದ್ ದಿವಸ ಏನು ಇದು ಜೀವನ ಪೂರ್ತಿ ಮಾತಾಡ್ಸಕ್ಕೆ ಇಲ್ಲ ಕಣ್ ತಕೋ. ಯಾಕ ನಡಿ, ನೋಡಕೈತದ ಏನು ಮಾಡ್ತಿದ್ದಾಳು. ನಡಿ, ಬೆಂಕಡಿ ಎತ್ಕೊ ಬಾವು ಇಲ್ಲಿ. ಎತ್ಕೊಬತ್ತೀನಿ, ಕಿರ್ಚಬೇಡ ಸುಮ್ಮನೆ ನಿಮಗ. ಅದಕ್ಕೆ ದಡ್ ದಡಿ ಹಂಗ ಆಡ್ತಿದ್ದೀನಿ ನೀನು? ಜಲ್ದಿ ಜಲ್ದಿ ಎತ್ಕೊ ಬಾ. ಓ, ಇನ್ನು ಮಗ ಹಂಗೆ ಮನ್ಗವನಲ್ಲ. ತಾಳು, ಎದ್ಮೇಲೆ ಒಸಿ ಹಾಲ್ನಾರು ಕಾಯಿಸ್ಕೊಡೋದ. ಹಾಲು ಕಾಯಿಸ್ಕೊಟ್ಬಿಟ್ಟು ಬೆಡ್ನಾರು ಹಚ್ಕೊಡ್ತೀನಿ, ತಿಂದಿ. ಒಂದ್ಗಳಿಗೆ ಮನಿ ಕಂಡ್ರೆ ಕೆಲಸ ಗಿಲ್ಸ ಮಾಡ್ಕೋಬೋದು, ಎದ್ಬಿಟ್ರೆ ಭಾರಿ ತೀಟ್ಲೆ ನನ್ನ ಮಗ. ಒಸಿ ತೀಟ್ಲೆಯ ಬಟ್ಟೆ ಹಾರಕ್ಕೆ ಹೋದ್ರೆ ಇವಂದೇ ಜ್ಞಾನ ಆಯ್ತಿತ್ತು. ಇಲ್ಲಿ ಬೇರೆ ಗ್ಯಾಸ್ ಅದೇ ಆಮೇಲೆ ಎದ್ಬಿಟ್ಟು ಎಳಗಿಳದ್ಬಿಟ್ಟನು ಅಂತವ. ತೀಟ್ಲೆ ನನ್ನ ಮಗ. ಅಯ್ಯೋ, ಇರೋದಕ್ಕೆ ಟೈಮ್ ಹೋಗೋದೇ ಗೊತ್ತಾಯ್ತಿಲ್ಲ ನನ್ನ ಮಗ ಇರೋದಕ್ಕೆ. ಏನಾರು ಅಚ್ಚುಕಟ್ಟಾಗಿ ನನ್ನ ಮಗಿಗೆ ಏನಾರು ರುಚಿ ರುಚಿಯಾಗಿ ಮಾಡ್ಕೊಡ್ಬೇಕು ಕಣವ. ನನ್ನ ಮಗಿಗೆ ಹೊಸ ಅಚ್ಚುಕಟ್ಟಾಗಿ ತಿನ್ಲಿ. ನವೀನ ಇಲ್ದಿರೋದಕ್ಕೆ ಮಾರ ಸಂಟಕ್ಕೆ ಅದಕ್ಕೆ ತುಪ್ಪನ ತಿನ್ಸ್ಬಿಡೋದು. ನಾನು ಒಸಿಯ ಮುಸ್ಕಿಸ್ರನ್ನ ತುಪ್ಪಿ ಪನ್ನ ಹಾಕೊಂಡು ಉಣ್ಕೊಳ್ಳೋದು, ಹಂಗೆ ಮಾಡ್ತಾ ಕೂತೀವಿ. ಅಂದ್ರೆ ಆಗ್ಲೇ ಕಾಯಿಸಿ ಟೀಯ ಕುಡಿನೇ ಇಲ್ವಲ್ಲ ನಾನಂತಿವೆ. ಒಸಿ ಬಿಸಿ ಮಾಡ್ಕೊಂಡು ಕುಡ್ದ್ಬಿಡೋದ, ಮಗ ಎದ್ಮೇಲೆ ಅವ್ನಿಗೆ ಹಾಲು ಕಾಯಿಸ್ಕೊಡಕ್ಕಾಯ್ತದೆ. ಈ ನನ್ನ ಮಗ ಅಂತೂ ಲೈಟರ್ನೆಲ್ಲ ತ್ಯಾವ ಮಾಡಿ ಮಡ್ಗವನೆ. ಹುಟ್ಟು ತೀಟ್ಲೆ ನನ್ನ ಮಗ. ಎಲ್ಲಕ್ಕೂ ಬೆಂಕಡಿನಾಕಿರ್ಬೇಕು ನಾನಂತೂ ಈಗ. ಎಲ್ಲಿ ಇಟ್ಬಿಟ್ಟೆ ಬೆಂಕಡಿಯ ನಾನು? ಅಯ್ಯೋ ಥು, ಕೆಲಸ ಮಾಡೋದಕ್ಕೆ ಅದಕ್ಕೂ ಇದಕ್ಕೂ ಇವನು ಕೂಡ ಹೊಟ್ಟೆ ಉರ್ಸೋದಕ್ಕೂ ಇವನು ಅದೆಲ್ಲೆಲ್ಲಿ ಏನೇನು ಮಾಡ್ಬಿಟ್ಟನೋ ಒಂದು ಗೊತ್ತಾಯ್ಕಿಲ್ಲ ತಕೋ. ಎಲ್ಲಾಯ್ತು ಬೆಂಕಡಿ, ಕಾಣ್ತಾನೆ ಇಲ್ವಲ್ಲ.
ನೇ ಮಗ, ಇಲ್ಲೇನು ಮಾಡ್ತಾ ನಿಂತಿದ್ದಿ? ಯಾಕ ಸುಮ್ಮನಿರು. ಅವಳವಳಲ್ಲ ಹುಸಿ ಕಾಪಿ ಹುಚ್ಚಿ ಅವಳು. ಕಾಪಿ ಪಿಯ ಕುಡಿತಾಳೇನೋ ನೋಡದ, ಸುಮ್ಮನಿರು. ಅವಳ ಜೀವನ ಅವಳೆ ತಕ್ಕಿ ಕಂಡಳ ಏನೋ ಕಣಯ್ಯ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.